ನಂದ
ಇದೇನ್ ಮಗ ಬರೀ ತನ್ನ ನನ್ನ ಅಂತ ಎಳಿತಾ ಇದೀಯಾ? ನಿದ್ದೆ ಬರ್ತಾ ಐತೆ? ಯಾವ್ದಾನ ಬೇರೆ ಪದನ ತೆಗೆದು ಬುಟ್ಟ ಹಾಕೋತಾನೆ?
ಅಯ್ಯೋ, ನಂಗ್ ಪದ ಗಿದ ಯಾವ್ದು ಬರೋಕಿಲ್ಲ. ಹ್ಮ್.
ಆ ಯಾಕೆ ಬರಕಿಲ್ಲ, ನಾನಾಗ್ತೀನಿ ಕೇಳು. ಹ್ಮ್ ಹ್ಮ್ ಇಲ್ಲೇ ಅಡಿಕೆ ಐತೆ, ಎಲೆ ಐತೆ. ಮಲ್ನಾಡು ಅಡಿಕೆ, ಮೈಸೂರ್ ವಿಳ್ಳೆದೆಲೆ, ಬೆರೆತರೆ ಕೆಂಪು. ಪೋರ ನೀನು ಪೋರಿ ನಾನು, ಕೂಡಿದರೆ ತಂಪು. ಅಷ್ಟೇ. ಹ್ಮ್ ಬಿಡು.